ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ, ನಾಳೆ ವಿಶೇಷ ಅಮೃತ ಸಿದ್ಧಿಯೋಗ ಇದೆ. ನಾವು ಕಾಯ್ತಾ ಇರ್ತೀವಿ, ಅಮೃತ ಸಿದ್ಧಿಯೋಗ ಬರಲಿ, ಅಮೃತ ಸಿದ್ಧಿಯೋಗ ಬರಲಿ, ಅಮೃತ ಸಿದ್ಧಿಯೋಗ ಬರಲಿ ಅಂತ ಹೇಳಿ. ಅಮೃತ ಸಿದ್ಧಿಯೋಗ ಬಂದಂತಹ ದಿನಕ್ಕೆ ಬಹಳ ವಿಶೇಷ ಶಕ್ತಿ ಇರುತ್ತೆ ವೀಕ್ಷಕರೇ. ಒಂದು, ಆರೋಗ್ಯವನ್ನ ಪಡೆದುಕೊಳ್ಳೋದಕ್ಕೆ, ಯಾರ್ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತವರು ಆರೋಗ್ಯದ ಹಾದಿಯಲ್ಲಿ ಆರೋಗ್ಯವನ್ನ ಸದೃಢಪಡಿಸ್ಕೊಳ್ಳೋದಕ್ಕೆ. ಎರಡನೆಯದ್ದು, ಯಾರು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಸಾಲ ಮಾಡ್ಕೊಂಡಿದ್ದಾರೆ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಇದ್ದ ಕೆಲಸ ಕಳ್ಕೊಂಡಿದೀವಿ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗ್ತಾ ಇಲ್ಲ, ಸೈಟ್ ಕೊಳ್ಳಕ್ಕಾಗ್ತಾ ಇಲ್ಲ, ಮನೆ ಅರ್ಧಕ್ಕೆ ನಿಂತಿದೆ ಕಟ್ಸಿ, ಹೀಗೆ ಜೀವನದಲ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು ಕಷ್ಟಗಳಿಂದ ಬಳಲ್ತಾ ಇರೋರು ಈ ಅಮೃತ ಸಿದ್ಧಿಯೋಗವನ್ನ ಸಮರ್ಥವಾಗಿ ಬಳಸ್ಕೊಂಡ್ರೆ ನಿಮ್ಮ ಕನಸುಗಳು ಕೇವಲ 72 ಗಂಟೆಯಿಂದ 3 ತಿಂಗಳ ಒಳಗೆ ಕೆಲಸ ಕೈಗೂಡುತ್ತೆ. ನಮ್ಮ ನಮ್ಮ ನಂಬಿಕೆ, ಶ್ರದ್ಧೆ, ಭಕ್ತಿ, ಅಚಲ ವಿಶ್ವಾಸ, ಪಾಸಿಟಿವ್ ಅಫರ್ಮೇಷನ್ ಇರಬೇಕು. ನೆಗೆಟಿವ್ ಆಗಿ ಮಾತಾಡಬಾರ್ದು, ನೆಗೆಟಿವ್ ಆಗಿ ಇನ್ನೊಬ್ಬರ ಮುಂದೆ ಹೇಳಬಾರ್ದು, ಮನಸ್ಸಲ್ಲೂ ಕೂಡ ನೆಗೆಟಿವ್ ಆಗಿ ಮಾತಾಡ್ಕೋಬಾರ್ದು, ನೆಗೆಟಿವ್ ಅಫರ್ಮೇಷನ್ ಇರಬಾರ್ದು. ಈಗ ಫಾರ್ ಎಕ್ಸಾಂಪಲ್, ನನ್ನ ಸಾಲ ಇದೆ ಅಂದ್ರೆ ಎಷ್ಟೇ ಪ್ರಯತ್ನ ಪಟ್ಟರು ಸಾಲ ತೀರ್ತಾ ಇಲ್ಲ, ಕಷ್ಟ ತೀರ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಇಲ್ಲ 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 ಅಂತ ಅನ್ಕೋಬಾರ್ದು, ಇನ್ನೊಬ್ಬರ ಮುಂದೆನೂ ಇಲ್ಲ ಅಂತ ಹೇಳಬಾರ್ದು. ಅದು ಯೂನಿವರ್ಸ್ಗೆ ಈ ರೀತಿ ಮಾಡೋದ್ರಿಂದ ನೆಗೆಟಿವ್ ಅಫರ್ಮೇಷನ್ ಆಗುತ್ತೆ, ಅಷ್ಟೇ ಕೆಲಸಗಳು ಹಾಳಾಗುತ್ತೆ. ಹಾಗಾಗಿ ಪಾಸಿಟಿವ್ ಅಫರ್ಮೇಷನ್, ಅಡ್ವಾನ್ಸ್ಡ್ ಅಫರ್ಮೇಷನ್. ನನ್ನ ಕೆಲಸ ಆಯ್ತು, ಅಕಸ್ಮಾತ್ ಕೆಲಸ ಇಲ್ಲದೆ ಇದ್ರೂ ಕೂಡ, ಸಾಲ ತೀರದೇ ಇದ್ರೂ ಕೂಡ, ನನ್ನ ಸಾಲ ತೀರಿದೆ, ಕೈಯಲ್ಲಿ ಸಾಕಷ್ಟು ಹಣ ಇದೆ ಅಂತ ಹೇಳಿ ನಾವು ಪಾಸಿಟಿವ್ ಅಫರ್ಮೇಷನ್ ಅನ್ನ, ಸಿಗ್ನಲ್ ಅನ್ನ ನಾವು ಯೂನಿವರ್ಸಿಗೆ ಕಳ್ಸೋದ್ರಿಂದ ಬೇಗ ಕೆಲಸಗಳು ಕೈಗೂಡುತ್ತೆ. ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಳೋದಕ್ಕೆ, ಕಷ್ಟಗಳಿಂದ ಹೊರಗಡೆ ಬರೋದಕ್ಕೆ ಅಮೃತ ಸಿದ್ಧಿಯೋಗದ ದಿನ ಬಹಳ ಸೂಕ್ತ ದಿನ, ಅತ್ಯಂತ ಪ್ರಭಾವಶಾಲಿ, ಶಕ್ತಿಶಾಲಿ ದಿನ. ಇನ್ನು ಅಮೃತ ಸಿದ್ಧಿಯೋಗದ ದಿನ ಯಾವೆಲ್ಲ ಕೆಲಸಗಳಿಗೆ ಸೂಕ್ತ, ಅದರ ಪವರ್ ಏನು ಅನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ.
ನೀವೇನಾದ್ರೂ ಈ ವಾಹಿನಿಗೆ ಮೊಟ್ಟ ಮೊದಲೇ ಬಾರಿಗೆ ಬಂದಿದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತಿ. ಅಂದರೆ ನಿಮಗೆ ಈ ಒಂದು ವಿಡಿಯೋಗಳು ಅಪ್ಲೋಡ್ ಆದಾಗ ಟಕ್ ಅಂತ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇದೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಜೀತ್ ಮೀಡಿಯಾಗೆ ಮೆಂಬರ್ಗಳಿಗೆ ವಿಶೇಷವಾದಂತಹ ವಿಡಿಯೋಗಳು, ಲೈವ್ಗಳಿರುತ್ತೆ, ಅದನ್ನ ನೋಡಬಹುದು. ಹಾಗೆ ವಿಡಿಯೋ ಕೆಳಗಡೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಇದರಿಂದ ಏನಾಗುತ್ತೆ ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡುವಂತ ವೀಕ್ಷಕರನ್ನ ನಾವು ಗುರುತಿಸಿ ಪ್ರತಿ ತಿಂಗಳು ಮೊಬೈಲ್ ಫೋನ್ ಗಿಫ್ಟ್ ಅನ್ನ ಕೊಡ್ತಾ ಇರ್ತೀವಿ ತಿಂಗಳ ಕೊನೆಗೆ. ಹಾಗೆ 9 ರಿಂದ 10 ಅತಿ ಬೆಲೆ ಬಾಳುವಂತಹ ಗಿಫ್ಟ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ಬೆಂಗಳೂರಿನಿಂದ ಮುಂದೆ ಯಲಂಕದಿಂದ ಮುಂದೆ ಒಂದು ದೇವಸ್ಥಾನ ಇದೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಬಲ ಪ್ರಖ್ಯಾತ ದಕ್ಷಿಣ ಕಾಳಿಕಾದೇವಿ ಪೀಠ ಅಂತ ಹೇಳಿ ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ಧರ್ಮದರ್ಶಿಗಳು ಡಾಕ್ಟರ್ ಅರುಣ್ ಗುರೂಜಿ ಅಂತ ಇರ್ತಾರೆ. ಅವರ ಫೋನ್ ನಂಬರ್ ಡಿಸ್ಪ್ಲೇ ಮಾಡಿದ್ದೀನಿ. ಮನೆಯಲ್ಲಿ ಯಾವುದೇ ರೀತಿಯ ಸರ್ವದೋಷ, ಸರ್ಪದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹ ವಾಸ್ತು ತೊಂದರೆ ಏನೇ ಇರಲಿ ಇಲ್ಲಿಗೆ ಭೇಟಿ ನೀಡಿ. ಹುಣ್ಣಿಮೆ ಅಮಾವಾಸ್ಯೆಗೆಯಲ್ಲಿ ಪ್ರತ್ಯಂಗಿರ ಹೋಮ, ಶತ್ರುನಾಶಕ್ಕಾಗಿ ಪವರ್ಫುಲ್ ಹೋಮ ನಡೀತಾ ಇರುತ್ತೆ. ಇದರಲ್ಲಿ ಭಾಗವಹಿಸಬಹುದು ಕೂಡ. ಈ ನಂಬರ್ನ ನೋಟ್ ಮಾಡಿಕೊಂಡು ಧರ್ಮದರ್ಶಿಗಳಿಗೆ ಫೋನ್ ಮಾಡಿ ಇಲ್ಲಿಗೆ ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ಅಮೃತ ಸಿದ್ಧಿ ಯೋಗ. ಅಮೃತ ಸಿದ್ಧಿ ಯೋಗದ ದಿನ ಕೇವಲ ಒಂದು ಮಣ್ಣಿನ ಹಣತೆ, ಕೇವಲ ಒಂದು ಮಣ್ಣಿನ ಹಣತೆ ನಿಮ್ಮ ವಿಶ್ ಅನ್ನ ಪೂರ್ತಿ ಮಾಡುತ್ತೆ. ಅದರ ಬಗ್ಗೆ ರಹಸ್ಯ ಹೇಳ್ತೀನಿ. ಅಮೃತ ಸಿದ್ಧಿ ಯೋಗದ ದಿನ ನೀವು ಆ ದಿನ ನೋಡಂಗೆ ಇಲ್ಲ. ನಾಳೆ ಅಮೃತಸಿದ್ದಿಯೋಗ ಇದೆ, ಅದರ ಸಮಯ, ಅದರ ಅವಧಿ ಎಷ್ಟಿರುತ್ತೆ, ಯಾವಾಗ ಶುರುವಾಗುತ್ತೆ ಏನು ಅನ್ನೋದನ್ನ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಹಾಕಿರ್ತೀನಿ. LIVE ಮುಗಿದ್ಮೇಲೆ ನೀವು ಅದನ್ನ ಚೆಕ್ ಮಾಡ್ಕೊಳ್ಳಿ. ಆ ಸಮಯ ಮೀರಿದ್ರೂ ಕೂಡ ಏನು ತಲೆ ಕೆಡಿಸ್ಕೋಬೇಡಿ, ಅದೇ ಸಮಯದಲ್ಲಿ ಮಾಡ್ಬೇಕು ಅಂತಿಲ್ಲ. ನಾಳೆ ಪೂರ್ತಿ ಒಳ್ಳೆ ದಿನನೇ, ಶುಭ ದಿನನೇ, ಅಮೃತ ಸಿದ್ಧಿ ಯೋಗ ಇದೆ. ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ಮೂರು ಟೈಮ್ ಬಿಟ್ಬಿಟ್ಟು ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ, ಹಗಲು ರಾತ್ರಿ ಯಾವಾಗಾದ್ರೂ ಮಾಡ್ಕೊಳ್ಳಿ. ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ನಿಮಗೆ ನಿಮ್ಮ ಮನೆಯ ಕ್ಯಾಲೆಂಡರ್ ಅಲ್ಲಿ ಬರ್ದಿರ್ತಾರೆ. ರಾಹುಕಾಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ, ಗುಳಿಕ ಕಾಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ, ಯಮಗಂಡ ಕಾಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ. ಅದನ್ನ ತಪ್ಪಿಸಿ ಅದನ್ನ ಬಿಟ್ಟು ಬೇರೆ ಸಮಯದಲ್ಲಿ ಮಾಡ್ಕೊಳ್ಳಿ. ಆ ಅಮೃತ ಸಿದ್ಧಿ ಯೋಗದ ದಿನ ಹೊಸ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿ ಕೆಲಸ ಗ್ಯಾರಂಟಿ ಸಿಗುತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಗಂಡು ಹೆಣ್ಣು ನೋಡುವ ಕೆಲಸಕ್ಕೆ ಕೈ ಹಾಕಿ ಗ್ಯಾರಂಟಿ ಮದುವೆ ಸೆಟ್ ಆಗುತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಸೂಕ್ತವಾದಂತ ಸರಿಯಾದಂತ ಸೈಟನ್ನು ಆಯ್ಕೆ ಮಾಡ್ಕೊಳ್ಳಿ, ಆ ಸೈಟಲ್ಲಿ ಮನೆ ಕಟ್ತೀರಾ. ಅಮೃತ ಸಿದ್ಧಿ ಯೋಗದ ದಿನ ಮನೆ ನೋಡೋದಕ್ಕೆ ಹೋಗಿ ಹೊಸ ಮನೆ ಖರೀದಿ ಮಾಡೋದಕ್ಕೆ ಎಲ್ಲ ಸೂಕ್ತ ಇದೆ ಅಂತಂದ್ರೆ ಅಡ್ವಾನ್ಸ್ ಮಾಡ್ಕೊಳ್ಳಿ, ಆ ಮನೆಯಲ್ಲಿ ಜನ್ಮ ಪರ್ಯಂತ ಸಂತೋಷದಿಂದ ಇರ್ತೀರಾ.
ಅಮೃತ ಸಿದ್ಧಿ ಯೋಗದ ದಿನ ಹೊಸ ವಾಹನ ಬುಕ್ ಮಾಡ್ಕೊಳ್ಳಿ. ಆ ವಾಹನ ನಿಮಗೆ ಆ ಒಂದು ವಾಹನ ನಿಮಗೆ 10 ವಾಹನ ಮನೆಗೆ ಬರೋ ತರ ಮಾಡುತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಸ್ವಲ್ಪ ಬೆಳ್ಳಿನೋ ಚಿನ್ನವನ್ನು ಸ್ವಲ್ಪ ಪ್ರಮಾಣದಲ್ಲಿ ಒಂದೊಂದು ಗ್ರಾಮು ನಿಮಗೆ ಎಷ್ಟಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಕೊಳ್ಳ್ಕೊಳ್ಳಿ. ಒಂದು 10 ಗ್ರಾಮ್ ಬೆಳ್ಳಿ, 1 ಗ್ರಾಮ್ ಬಂಗಾರ, ಅದು ಅಕ್ಷಯವಾಗುತ್ತೆ. ಕೊಳ್ಳಲೇಬೇಕು ಅಂತ ನಿಯಮ ಏನಿಲ್ಲ, ಕಡ್ಡಾಯ ಇಲ್ಲ. ಒಂದು ಸ್ಥಿತಿ, ನಮ್ಮ ಸ್ಥಿತಿ ಇದೆ, ಕೊಳ್ಳಬಹುದು, ಏನು ತೊಂದರೆ ಇಲ್ಲ ಅಂದ್ರೆ ಮಾತ್ರ ಇದಕ್ಕೆ ಕೈ ಹಾಕಿ. ಆಗ್ಲಿಲ್ವಾ ಮನೆಗೆ ಸರಳವಾಗಿ ಒಂದು ಕೆಜಿ ಅಕ್ಕಿಯನ್ನು ಕೂಡ ತರಬಹುದು. ಅಕ್ಷಯ ತೃತೀಯ ದಿನ ಮಾತೆ ಮಹಾಲಕ್ಷ್ಮಿ ಸ್ವರೂಪ, ಅದು ಕೂಡ ಅಕ್ಷಯ ಆಗುತ್ತೆ. ಅಂದ್ರೆ ಅದರ ಅರ್ಥ ಏನು ಅಂತಂದ್ರೆ, ಈ ಒಂದು ಅಕ್ಕಿ ಏನು ಬಂತು ಮನೆಗೆ, ಅದರ ಹಿಂದೆ ಹಿಂದೆನೆ ನಮಗೆ ಮಾತೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ. ಹಣ, ಸಂಪತ್ತು, ಸಮೃದ್ಧಿ ಮನೆಯಲ್ಲಿ ತುಂಬಿ ತುಳ್ಕತ್ತೆ. ಅಕ್ಕಿ ತರಬಹುದು, ಬಿಳಿಯ ಪದಾರ್ಥ ಹಾಲಂತೂ ತಂದೆ ತಂದಿರ್ತೀವಿ, ಅದನ್ನ ಒಂದು ಅಫರ್ಮೇಶನ್ ಮಾಡಿ ತಂದ್ಕೊಳ್ಳಿ. ಹಾಲು ತರಬೇಕಾದ್ರೆ ಬೆಳಗ್ಗೆ ಮಾತೆ ಮಹಾಲಕ್ಷ್ಮಿ ಸ್ವರೂಪ. ಇವತ್ತು ಅಕ್ಷಯ ಒಂದು ವಿಶೇಷವಾದಂತಹ ಅಮೃತ ಸಿದ್ಧಿಯೋಗ ಇದೆ. ಈ ದಿನ ಮಾತೆ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಹಾಲನ್ನ ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ. ನನಗೆ ಒಳ್ಳೇದಾಗ್ಲಿ ಅಂತ ಒಂದು ಅರ್ಧ ಲೀಟರ್ ಹಾಲನ್ನಾದ್ರೂ ತಂದು ಮನೆಗೆ ನಾಳೆ ಇಟ್ಕೊಂಡು ಅದನ್ನ ಸ್ವಲ್ಪ ಅದರಲ್ಲಿ ಸ್ವೀಟನ್ನು ಮಾಡಿ ಮಹಾತೆ ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡೋದ್ರಿಂದ ನೋಡಿ ಎಂತ ಒಳ್ಳೇದಾಗುತ್ತೆ. ಹೀಗೆ ಅಮೃತ ಸಿದ್ಧಿ ಯೋಗದ ದಿನ ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ನಿಮಗೆ ಯಶಸ್ಸು, ಜಯ ಕಟ್ಟಿಟ್ಟ ಬುತ್ತಿ. ಮಕ್ಕಳಿಗೆ ಅಡ್ಮಿಷನ್ ಮಾಡಿಸ್ಬೇಕಾ? ಮಾಡಿಸಿ. ಮಕ್ಕಳಿಗೆ ವಿಶೇಷವಾಗಿ ಕೋರ್ಸ್ಗಳನ್ನ ಆಯ್ಕೆ ಮಾಡಬೇಕಾ? ಒಳ್ಳೆಯ ದಿನ. ಮಕ್ಕಳಿಗೆ ನಾಮಕರಣಕ್ಕೆ ಹೆಸರನ್ನ ಆಯ್ಕೆ ಮಾಡಿ ಫೈನಲ್ ಮಾಡಬೇಕಾ? ಮಾಡಿ. ಒಂದು ಶುಭ ಕಾರ್ಯಗಳಿಗೆ ಮುಹೂರ್ತವನ್ನ ಇಡಬೇಕಾ? ಇಡಿ. ಈ ಡೇಟಿಗೆ ಅನ್ಕೊಂಡಿದೀವಿ, ಮಾಡಬೇಕು, ಫಿಕ್ಸ್ ಮಾಡಬೇಕು, ಶುಭ ಮುಹೂರ್ತ ಮಾಡಿಸಿ. ಯಾವುದೇ ಹೊಸ ಕೆಲಸಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಮಾಡುವಂತ ಕೆಲಸಗಳು 100ಕ್ಕೆ 100 ಸಕ್ಸಸ್ ಕೊಡುತ್ತೆ. ಅದರಲ್ಲಿ ಲಕ್ಷ್ಮಿ ಆಕರ್ಷಣೆಗೆ ಮಾಡುವಂತ ಕೆಲಸ, ಶತ್ರು ನಾಶಕ್ಕೆ ಮಾಡುವಂತ ಕೆಲಸ, ಆರೋಗ್ಯ ವೃದ್ಧಿಗೆ ಮಾಡುವಂತ ಕೆಲಸ ಒಳ್ಳೇದಾಗುತ್ತೆ. ನಾನಿವತ್ತು ಎರಡು ಹೇಳ್ಕೊಡ್ತೀನಿ. ಒಂದು ಆರೋಗ್ಯ ವೃದ್ಧಿಗೆ, ಆಮೇಲೆ ಇನ್ನೊಂದು ಹಣಕಾಸು ಮತ್ತೆ ಸಂಪೂರ್ಣ ವಿಷಯಗೆ. ಶತ್ರುನಾಶದ ಬಗ್ಗೆ ಇವತ್ತು ಬೇಡ, ನೆಕ್ಸ್ಟ್ ಯಾವಾಗಾದ್ರೂ ಅಮೃತ ಸಿದ್ಧಿ ಯೋಗ ಬಂದಾಗ ನಾನು ಹೇಳ್ಕೊಡ್ತೀನಿ. ಆರೋಗ್ಯ ವೃದ್ಧಿಗೆ ಏನ್ ಮಾಡ್ಕೊಳ್ಳಿ ಅಂತಂದ್ರೆ, ಮನೆಯಲ್ಲಿ ಯಾರ್ಯಾರಿಗೆ ನಿಮಗೆ ಶ್ರೀಮನ್ ನಾರಾಯಣನ ಅವತಾರದ ಧನ್ವಂತರಿ ಫೋಟೋ ಇದೆ, ಅದರ ಮುಂದೆ ಭಕ್ತಿಯಿಂದ ಒಂದು 5 ನಿಮಿಷ ಕೂತ್ಕೊಂಡು, ಶ್ರೀಮನ್ನಾರಾಯಣ ಈ ರೀತಿ ಅನಾರೋಗ್ಯದ ಸಮಸ್ಯೆ ನನ್ನನ್ನು ಕಾಡ್ತಾ ಇದೆ, ಇದಕ್ಕೆ ಚಿಕಿತ್ಸೆ ಕೂಡ ನಾನು ಬಿಟ್ಟಿಲ್ಲ, ತಗೋತಾ ಇದ್ದೀನಿ, ಆದ್ರೆ ನಿನ್ನ ಆಶೀರ್ವಾದ ಇವತ್ತು ನನಗಾಗ್ಬೇಕು, ಅಮೃತ ಸಿದ್ಧಿ ಯೋಗ ಇದೆ, ನೆಕ್ಸ್ಟ್ ಅಮೃತ ಸಿದ್ಧಿ ಯೋಗ ಬರುವಷ್ಟೊತ್ತಿಗೆ ಆರೋಗ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡಿರ್ಲಿ ಅಂತ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಶ್ರೀಮನ್ನಾರಾಯಣನಿಗೆ ಒಂದು ಹಿತ್ತಾಳೆ ಚಿಕ್ಕದಾದಂಥ ಬಟ್ಲಲ್ಲಿ ಒಂದು ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ಸಾಕು, ಜಾಸ್ತಿ ಏನ್ ಬೇಡ, ಸಿಂಪಲ್ ಆಗಿ ಹೇಳಿದ್ದೀನಿ ನೋಡಿ ಹೇಗೆ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ. ಚಿಕಿತ್ಸೆ ಬಿಡೋದು ಬೇಡ, ಅದ್ರ ಜೊತೆಗೆ ಇದನ್ನು ಮಾಡ್ಕೊಳ್ಳಿ. ಇನ್ನ ನಮ್ಮ ಎಲ್ಲಾ ವಿಷಯಗಳನ್ನ ಪೂರ್ತಿ ಮಾಡೋದಕ್ಕೆ ನಾಳೆ ಏನಿಲ್ಲ, ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಮಣ್ಣಿನ ಹಣತೆ ಮನೆಯಲ್ಲಿದ್ರೂ ಸರಿ, ತೊಳೆದ್ಬಿಟ್ಟು ಅದರ ಒಳಗಡೆ 6 ಕರ್ಪೂರ ಹಾಕೊಳ್ಳಿ. ನೋಡಿ, ಎಣಿಸಿ ಹಾಕ್ತಾ ಇದ್ದೀನಿ. 1, 2, 3, 4, 5, 6. 6 ಕರ್ಪೂರ ಹಾಕಿದ್ದೀನಿ. ಇದರ ಒಳಗೆ ಹೂ ಇರುವಂತಹ 6 ಲವಂಗ ಹಾಕೊಳ್ಳಿ. ನೋಡಿ, ನಾನು ಹಾಕ್ತಾ ಇದ್ದೀನಿ, ಒಂದಿದೆ ನನ್ನ ಹತ್ರ ಸದ್ಯಕ್ಕೆ, 6 ಹಾಕೊಳ್ಳಿ, 6 ಲವಂಗ ಹಾಕೊಳ್ಳಿ, 6 ಕರ್ಪೂರ, 6 ಲವಂಗ. ಇದನ್ನ ಯಾವುದಾದ್ರೂ ಸಮಯದಲ್ಲಿ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಪ್ಲೇನ್ ಪೇಪರ್. ನೋಡಿ, ಪ್ಲೇನ್ ಪೇಪರ್ ತಗೊಳ್ಳಿ. ಈ ಪ್ಲೇನ್ ಪೇಪರ್ ಮೇಲೆ ನಂಬರ್ 1, 2, 3, 4, 5, 6, 7, 8, 9, 10. ಈ ಕಡೆ ಬೇಕಾದ್ರೆ 10 ಬರ್ಕೊಳ್ಳಿ. ಅನ್ಲಿಮಿಟೆಡ್ ವಿಶ್ ಬರ್ಕೊಳ್ಳಿ, ಎಷ್ಟಾದ್ರೂ ಬರ್ಕೊಳ್ಳಿ, ಅನ್ಲಿಮಿಟೆಡ್, ಸಾಕಷ್ಟು ಎಷ್ಟಿದೆ ಆಸೆ ಎಷ್ಟು, ಆದ್ರೆ ಪ್ರಯಾರಿಟಿ ವೈಸ್ ಬರ್ಕೊಳ್ಳಿ. 1, ನಿಮಗೆ ಕೆಲಸ ಸಿಗಬೇಕಾದದ್ದು ಫಸ್ಟ್ ಪ್ರಯಾರಿಟಿನ ನಂಬರ್ 1 ಕೆಲಸ ಸಿಗಬೇಕು, 2 ಮನೆ ಕಟ್ಟಬೇಕು, 3 ವಾಹನ ಕೊಳ್ಳಬೇಕು, 4 ಮದುವೆ ಫಿಕ್ಸ್ ಆಗಬೇಕು. ಈ ರೀತಿಯಾಗಿ ಪ್ರಯಾರಿಟಿ ವೈಸ್ 1, 2, 3, 4 ಪ್ರಯಾರಿಟಿ ವೈಸ್ ಕೆಲಸ ಬರ್ಕೊಳ್ಳಿ. ಲೀಸ್ಟ್ ಬರ್ಕೊಂಡ್ಬಿಟ್ಟು ಇದನ್ನ ಆಗಿದೆ ಅಂತ ಬರೀಬಾರ್ದು, ಆಗಬೇಕು ಅಂತ ಬರೀಬೇಕು. ಇದಕ್ಕೆ ಈ ಅಮೃತ ಸಿದ್ಧಿ ಯೋಗಕ್ಕೆ ಈ ರೆಮಿಡಿಗೆ ಮಾತ್ರ ಅಡ್ವಾನ್ಸ್ ಆಗಿ ಬರೀಬಾರ್ದು. ಈಗ ಆ ಕೆಲಸ ಆಗ್ಬೇಕು, ನನಗೆ ಕೆಲಸ ಸಿಗ್ಬೇಕು, ನನ್ನ ಸಾಲ ತೀರ್ಬೇಕು, ನಾನು ಮನೆ ಕಟ್ಟಬೇಕು, ನನಗೆ ಮದುವೆ ಫಿಕ್ಸ್ ಆಗ್ಬೇಕು, ನನ್ನ ಗಂಡ ಮಾತನ್ನ ಕೇಳಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಬೇಕು, ಮಕ್ಕಳು ಮಾತನ್ನ ಕೇಳಬೇಕು, ಅರ್ಧಕ್ಕೆ ಕಟ್ಟಿ ನಿಂತಂತ ಮನೆ ಪೂರ್ಣಗೊಳ್ಳಬೇಕು, ನಾನು ಸೈಟನ್ನ ಕೊಳ್ಳಬೇಕು, ನನಗೆ ಸಂತಾನ ಪ್ರಾಪ್ತಿ ಆಗ್ಬೇಕು. ನಿಮ್ಮ ವಿಷಯ ಏನಿದೆ ಎಲ್ಲಾ ಬರೀರಿ. ಬರೆದ್ಬಿಟ್ಟು ಆ ಚೀಟಿಯನ್ನ ನೋಡಿ, ನಾನು ತೋರಿಸ್ತೀನಿ ಯಾವ ರೀತಿ ಮಡಚಬೇಕು ಅಂತ ಹೇಳಿ. ಆ ಚೀಟಿಯನ್ನ ಮಡಚಿ ಮಣ್ಣಿನ ಹಣತೆಯಲ್ಲಿ ಆಲ್ರೆಡಿ ನೀವು 6 ಕರ್ಪೂರ 6 ಲವಂಗಗಳನ್ನೇನು ಹಾಕಿರ್ತೀರಿ, ಆ ಒಂದು ದೀಪದ ಒಳಗಡೆ ನಿಮ್ಮ ವಿಶನ್ನ ಬರೆದಿರುವಂತಹ ಈ ಚೀಟಿಯನ್ನ ಹಾಕಬೇಕು. ವಿಶನ್ನ ಬರೆದಿರುವಂತಹ ಚೀಟಿಯನ್ನ ಈ ದೀಪದಲ್ಲಿ ಈ ರೀತಿಯಾಗಿ ಚಿಕ್ಕದಾಗಿ ಮಡಚಿ ದೀಪದಲ್ಲಿ ಹಾಕಿ ಕರ್ಪೂರ, 6 ಕರ್ಪೂರ, 6 ಲವಂಗ ಮತ್ತು ನಿಮ್ಮ ವಿಶ್ ಬರೆದಿರುವಂತಹ ಚೀಟಿಯನ್ನ ಹಾಕಿ ಮನೆಯ ಹಾಲ್, ಬೇರೆ ಎಲ್ಲೂ ಕೂತ್ಕೋಬಾರ್ದು, ದೇವ್ರ ಮನೆ ಬೆಡ್ರೂಮ್ ಎಲ್ಲೂ ಕೂತ್ಕೋಬಾರ್ದು, ನಿಮ್ಮ ಮನೆಯ ಹಾಲ್ನಲ್ಲಿ ಕೂತ್ಕೊಂಡ್ಬಿಟ್ಟು ನೆಲದ ಮೇಲೆ ಕೂತ್ಕೊಳ್ಳಿ, ಬೇಕಾದ್ರೆ ಒಂದು ಚಾಪೆನೋ ಮಣೆನೋ ಮ್ಯಾಟ್ ಹಾಕೊಂಡು ಕೂತ್ಕೊಳ್ಳಿ. ಆಮೇಲೆ ಇದಕ್ಕೆ ದೀಪದ ಕಡ್ಡಿಯಿಂದ ಇದನ್ನ ಸುಟ್ಟು ಬಿಡಿ ಚೀಟಿಯನ್ನ. ಯಾಕೆ ಗುರುಗಳೇ ನಾವು ವಿಶ್ ಬರ್ದಿರುವಂತಹ ಚೀಟಿಯನ್ನ ಯಾಕೆ ಸುಡಬೇಕು ಅಂತ ಕೇಳ್ತೀರಾ? ಆ ಪ್ರಶ್ನೆ ಬರುತ್ತೆ. ಅದಕ್ಕೂ ಒಂದು ಉತ್ತರ ಇದೆ. ಏನಪ್ಪಾ ಅಂತಂದ್ರೆ, ಒಂದೊಂದು ಮಣ್ಣಿನ ಹಣತೆ, ಅದರೊಳಗಡೆ 6 ಕರ್ಪೂರ, 6 ಲವಂಗ ಮತ್ತು ಈ ವಿಶ್ ಬರ್ದಿರುವಂತಹ ಚೀಟಿಯನ್ನ ಇದರಲ್ಲಿ ಹಾಕಿ ನೀವು ಅದನ್ನ ಸುಡುವುದಕ್ಕಿಂತ ಮುಂಚೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಸುಡುವುದಕ್ಕಿಂತ ಮುಂಚೆ ಏನು ನೀವು ಪ್ರಾರ್ಥನೆ ಮಾಡ್ಕೋತೀರಲ್ಲ, ಆಗ ಅಡ್ವಾನ್ಸ್ ಆಗಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಚೀಟಿಯಲ್ಲಿ ಬರ್ದಿರುವಂತದ್ದು ಕೆಲಸ ಆಗಬೇಕು ಅಂತ ಬರ್ದಿರ್ತೀರಾ. ಇದನ್ನ ಸುಡುವುದಕ್ಕಿಂತ ಮುಂಚೆ ನನ್ನ ಸಾಲ ತೀರಿದೆ, ಮದುವೆ ಸೆಟ್ ಆಗಿದೆ, ಮಕ್ಕಳಾಗಿದೆ, ಸಂತಾನ ಪ್ರಾಪ್ತಿಯಾಗಿದೆ, ನನ್ನ ಕೆಲಸ ಆಗಿದೆ ಅಂತ ಅಡ್ವಾನ್ಸ್ ಅಫರ್ಮೇಷನ್ ಮಾಡಿಕೊಂಡು ಇದನ್ನ ಸುಟ್ಬಿಟ್ಟು ಇದರ ಬೂದಿ ಏನ್ ಬರುತ್ತೆ ಅದನ್ನ ಕೈಯಲ್ಲಿ ಹಾಕೊಂಡು, ಅದು ತಣ್ಣಗಾಗ್ಲಿ, ಬಿಸಿ ಇದ್ದಾಗ ಹಾಕೋಬೇಡಿ, ಕೈ ಸುಡುತ್ತೆ, ಇದೆಲ್ಲ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ಆ ಬೂದಿಯನ್ನ, ಆ ಉಳಿದಂತಹ ಒಂದು ಬೂದಿಯನ್ನ ಇದರಲ್ಲಿ ಕೈಯಲ್ಲಿ ಹಾಕೊಂಡ್ಬಿಟ್ಟು ಮನೆಯ ಹೊರಗಡೆ ಬನ್ನಿ. ಯೂನಿವರ್ಸ್ ಆಕಾಶದತ್ತ ಮುಖ ಮಾಡಿ ಅದನ್ನ, ಯೂನಿವರ್ಸ್ ನನ್ನ ಎಲ್ಲ ಇಚ್ಛೆ, ಆಸೆ, ಒಂದು ಕನಸುಗಳನ್ನ ಈಗ ನಿನ್ನ ಕಡೆಗೆ ನಾನು ಬಿಡ್ತಾ ಇದ್ದೀನಿ ಅಂತ ಹೇಳಿ ಮೇಲೆ ಮುಖ ಮಾಡಿ ಉಫ್ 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 ಅಂತ 3 ಸಲ ಊದ್ಬಿಡಿ. ಅದು ಯೂನಿವರ್ಸಿಗೆ ರೀಚ್ ಆಗುತ್ತೆ. ಯೂನಿವರ್ಸ್ ಅದರ ಜವಾಬ್ದಾರಿ ತಗೊಳ್ಳುತ್ತೆ, ನಿಮ್ಮ ವಿಷಯಗಳನ್ನ ಫುಲ್ಫಿಲ್ ಮಾಡೇ ಮಾಡುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ, ನಮ್ಮ ಗುರಿಯತ್ತ ನುಗ್ಗೋಣ. ಯೂನಿವರ್ಸಿಗೆ ನಿಮ್ಮ ವಿಷಯನ ಕಳಿಸಿರ್ತೀರಲ್ಲ, ಅದು ಪ್ರಯಾರಿಟೈಸ್ಡ್ ಬೇಸ್ಡ್ ಅಲ್ಲಿ ಬರ್ದಿರ್ತೀರಾ. ಮೊದ್ಲು ಇದಾಗ್ಬೇಕು, ಎರಡನೇದು ಇದಾಗ್ಬೇಕು, ಮೂರನೇದು ಇದಾಗ್ಬೇಕು. ಖಂಡಿತವಾಗಿಯೂ ಹೆಲ್ಪ್ ಮಾಡ್ತಾ ಬರುತ್ತೆ. ಅಚ್ಚರಿಯ ರೀತಿಯಲ್ಲಿ, ಮಿರಾಕಲ್ ರೀತಿಯಲ್ಲಿ, ಪವಾಡ ಸದೃಶ್ಯ ರೀತಿಯಲ್ಲಿ ಈ ಒಂದು ಅಮೃತ ಸಿದ್ಧಿ ಯೋಗದ ದಿನ ಮಾಡಿದಂತಹ ಈ ರೆಮಿಡಿಯ ಫಲ ನಿಮಗೆ ಮೂರನೇ ದಿವಸದಿಂದನೇ ಪ್ರತಿಫಲ ಕೊಡಕ್ ಶುರು ಮಾಡುತ್ತೆ. ಥರ್ಡ್ ಡೇ ಇಂದ. ನಾಳೆ ಅಮೃತಸಿದ್ದಿಯೋಗ ಇದೆ, ಮಾಡಿ. ನಾಡಿದ್ದು, ಆಚೆ ನಾಡಿದ್ದು, ಅದರ ಆಚೆ ನಾಡಿದ್ದು ನಿಮಗೆ ಕೆಲಸಗಳು ಒಂದೊಂದೇ ಒಂದೊಂದೇ ಕ್ಲಿಯರೆನ್ಸ್ ಆಗ್ತಾ ಬರುತ್ತೆ. ಜೀವನದಲ್ಲಿ ಖುಷಿ, ನೆಮ್ಮದಿ, ಕೆಲಸ ಸಿಗುತ್ತೆ, ಸಂತಾನ ಪ್ರಾಪ್ತಿ, ಮನೆ ಕಟ್ತೀರಾ, ಸೈಟ್ ತಗೋತೀರಾ, ಮತ್ತೊಂದು ಮಗದೊಂದು ಎಲ್ಲ ಆಗ್ತಾ ಬರುತ್ತೆ. ನೋಡಿ ಎಷ್ಟು ಸಿಂಪಲ್ ರೆಮಿಡಿ ಇದೆ. ಇದಕ್ಕೆ ಬೇಕಾಗಿರೋದು ಕೇವಲ ಸಿಂಪಲ್ ಮಣ್ಣಿನ ಹಣತೆ ಮನೆಯಲ್ಲಿರುತ್ತೆ, ಹಳೇದಿದ್ರು ಪರವಾಗಿಲ್ಲ, ಇಲ್ಲಾಂದ್ರೆ ತಗೊಂಬಂದ್ ಮಾಡಿ ಒಂದು 5-10 ರೂಪಾಯಿ ಬೀಳುತ್ತೆ. ಕರ್ಪೂರ ಮನೆಯಲ್ಲಿರುತ್ತೆ, ಲವಂಗ ಇರುತ್ತೆ, ಒಂದು ಹಾಳೆ ಇರುತ್ತೆ, ಅಷ್ಟೇ. ಸಿಂಪಲ್, ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ನಿಮ್ಮ ವಿಶ್ ಎಲ್ಲಾ ಫುಲ್ಫಿಲ್ ಆಗ್ಲಿ, ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡ್ಲಿ, ನಿಮ್ಮ ಎಲ್ಲ ಗೋಲ್ಸ್, ಜೀವನದ ಡ್ರೀಮ್ಸ್ ಅನ್ನ ಸಕ್ಸಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್ ಎಲ್ರಿಗೂ ಶೇರ್ ಮಾಡಿ. ಪಾಪ ಅವ್ರ ಜೀವನದಲ್ಲೂ ಕಷ್ಟ ಇರುತ್ತಲ್ವಾ, ಅದು ತೀರ್ಬೇಕಲ್ವಾ. ಆ ಕಷ್ಟ ತೀರ್ದಾಗ ಅವ್ರು ನಿಮ್ಗೊಂದು thanks ಹೇಳ್ತಾರೆ, ಒಂದ್ ಒಳ್ಳೆ ವಿಡಿಯೋ ಕಳಿಸಿದ್ರಿ, ಖರ್ಚೇ ಇಲ್ಲದೆ ರೆಮಿಡಿ ಮಾಡ್ಕೊಂಡ್ವಿ ಗುರುಗಳದು, ನಮ್ಮ ಜೀವನದಲ್ಲಿ ಒಳ್ಳೇದಾಯ್ತು. ಆ ಪುಣ್ಯದ ಕೆಲಸದಲ್ಲಿ ನೀವು ಭಾಗಿಯಾದ್ರಿ, ನಿಮಗೂ ಕೂಡ ಒಳ್ಳೇದಾಗತ್ತೆ. ಭಗವಂತ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ ನಿಮ್ಮೆಲ್ರಿಗೂ. ನಗ್ನಗ್ತಾ ಇರಿ, ಸಂತೋಷದಿಂದ ಇರಿ, ನೆಮ್ಮದಿಯಿಂದ ಇರಿ. ಕಷ್ಟ ಸಾಸಿವೆ ಕಾಳಿನಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ನಾನು ಹೇಳ್ತಾ ಇರ್ತೀನಿ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯರ ಆತ್ಮಸ್ಥೈರ್ಯ, ಧೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ.
1 ರೂಪಾಯಿ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ. ಅವುಗಳನ್ನು ಇಟ್ಕೊಂಡೇ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಆದ ನಾನು ಪ್ರತಿದಿನ ಸಂಜೆ 7:30ಕ್ಕೆ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮಿರಾಕಲಸ್ ರೆಮಿಡಿ ತಗೊಂಡ್ಬರ್ತೀನಿ. ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಸರಳ ಸುಲಭ ಖರ್ಚೇ ಇಲ್ಲದ ರೆಮಿಡಿ ತಗೊಂಡ್ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ.